ಟೌನಾದ್ಯಂತ ನೀರು ಟ್ಯಾಂಕರ್ಗಳು ಓಡ್ತಾ ಇರ್ತಕ್ಕಂಥದ್ದು, ಒಂದು ಟ್ಯಾಂಕರ್ಗೆ ಸುಮಾರು 300-400 ರೂಪಾಯಿಯಷ್ಟು ಸಾರ್ವಜನಿಕರು ಖರ್ಚು ಮಾಡ್ಕೊಳ್ತಾ ಇರೋದು ಕೂಡ ನಾವು ನೋಡ್ತಾ ಇದ್ದೀವಿ. ಆದ್ದರಿಂದ ಈ ಸಮಸ್ಯೆ ಈ ಬಾರಿ ಎಷ್ಟೇ ಭೀಕರ ಬರಗಾಲ ಆಗಲಿ ಇದಕ್ಕೊಂದು ಪರಿಹಾರ ಕೊಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ವೈಯಕ್ತಿಕವಾಗಿ ಜವಾಬ್ದಾರಿ ನೀರು ಸರಬರಾಜಿಂದು ನಾನು ಇದನ್ನ ತಗೊಂಡು ಈ ಸಂದರ್ಭದಲ್ಲಿ ಏನು ಉಪ್ಪಾರಳ್ಳಿ ಕೆರೆ ಹತ್ರ ಇರೋಂಥ ಕೊಳವೆ ಬಾವಿಗಳಾಗಿರ್ಬೋದು, ಕಟ್ಟೆ ಮೇಲಿರೋಂಥ ಕೊಳವೆ ಬಾವಿಗಳಾಗಿರ್ಬೋದು, ಅದಕ್ಕೆ ಬೇಕಾದಂಥ ವಿದ್ಯುತ್ ಪೂರೈಕೆ ಆಗಿರ್ಬೋದು, ಈ ಎಲ್ಲ ವಿಷಯಗಳನ್ನು ಕೂಡ ನಗರಸಭೆಯ ನಮ್ಮ ಆಡಳಿತ ಮಂಡಳಿ ಜೊತೆ ನಾವು ತಗೊಂಡು ನಾನೇ ವಿಶೇಷವಾಗಿ ಇದಕ್ಕೆ ಗಮನ ಕೊಟ್ಟು ಏನು ಮುಂದೆ ಬರೋಂಥ ಒಂದು ಎರಡು ಹಬ್ಬಗಳಿವೆ ವಿಶೇಷವಾದಂಥವು, ಉಗಾದಿ ಮತ್ತು ರಂಜಾನು. ಎರಡು ಹಬ್ಬಗಳ ಸಂದರ್ಭದಲ್ಲಿ ಕೂಡ ಸಾರ್ವಜನಿಕರಿಗೆ ಯಾವುದೇ ಒಂದು ತೊಂದರೆ ಆಗದಿದ್ದಂಗೆ, ಮತ್ತು ಇನ್ನೊಂದು 45-50 ದಿನಕ್ಕೆ ನಮಗೆ ಬ್ರಹ್ಮರಥೋತ್ಸವ ಮತ್ತು ಕರಗಾನು ಕೂಡ ಬರುತ್ತೆ. ಆದ್ದರಿಂದ ಇವೆಲ್ಲವೂ ಕೂಡ ಏನು ಉಗಾದಿ ಆಗಿರ್ಬೋದು, ರಂಜಾನ್ ಆಗಿರ್ಬೋದು, ಬ್ರಹ್ಮರಥೋತ್ಸವ ಆಗಿರ್ಬೋದು, ಕರಗ ಆಗಿರ್ಬೋದು, ಈ ಎಲ್ಲ ಸಂದರ್ಭಗಳಲ್ಲಿ ಕೂಡ ಹೊಸಕೋಟೆ ನಗರದಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ ಯಾರಿಗೂ ಕೂಡ ಯಾವುದೇ ಒಂದು ಸಮಸ್ಯೆ ಆಗಬಾರ್ದು ಅನ್ನೋಂಥ ನಿಟ್ಟಿನಲ್ಲಿ ಜವಾಬ್ದಾರಿನ ತಗೊಂಡು ಇಲ್ಲಿ ನೀರನ್ನ ಪೂರೈಕೆ ಮಾಡೋದಕ್ಕೋಸ್ಕರ ಎಲ್ಲ ವಿಷಯಗಳನ್ನು ನಾವು ತಗೋತೀವಿ. ಮತ್ತು ಅದ್ರ ಜೊತೆಗೆ ಸಾರ್ವಜನಿಕರಲ್ಲಿ ಒಂದು ಮನವಿ ಮಾಡ್ತಾ ಇದೀವಿ. ಇವತ್ತು ಏನು ನಾವು ವಿದ್ಯುತ್ತಿನ ಒಂದು ವ್ಯವಸ್ಥೆಯನ್ನು ಬದಲಾವಣೆ ಮಾಡ್ತಾ ಇದ್ದೀವಿ, ಅಂಡರ್ಗ್ರೌಂಡ್ ಕೇಬಲ್ನ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ 11 KVA feeder ಕೆಲಸ ಬಹುತೇಕ ಎಲ್ಲ ಕಡೆ ಮುಗಿದಿದೆ. ಇನ್ನೊಂದು 2-3 ದಿನದಲ್ಲಿ 11 KVA ಮುಗಿದೋಗುತ್ತೆ. ಬ್ಯಾಚ್ ವೈಸ್ ಅದಾದಮೇಲೆ ಲೋ ಟೆನ್ಷನ್ ಕೆಲಸನೂ ಆಗುತ್ತೆ. ಆ ಲೋ ಟೆನ್ಷನ್ ಕೆಲಸ ಆಗಂಥ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಸ್ವಲ್ಪ ವಿದ್ಯುತ್ತಿನ ಅನಾನುಕೂಲ ಆಗ್ಬೋದು. ದಯವಿಟ್ಟು ತಾಳ್ಮೆ ತಗೊಳ್ಳಿ. ಮುಂದೆ ಬರೋಂಥ 25-30 ವರ್ಷಕ್ಕೋಸ್ಕರ ಆಗಂಥ ಒಂದು ಶಾಶ್ವತ ಕೆಲಸ ನಾವು ಮಾಡ್ತಾ ಇದ್ದೀವಿ. ಇದೆಲ್ಲ ಸೆಟ್ರೈಟ್ ಆಗಿ ಮಂಡೂರಲ್ಲಿರೋಂಥ ಫೀಡರ್ಗೆ ನಾವು ಚಾಲನೆ ಕೊಟ್ಟರೆ ಹೊಸಕೋಟೆ ನಗರದಲ್ಲಿ ಆಗ್ತಾ ಇರ್ತಕ್ಕಂಥ ವಿದ್ಯುತ್ತಿನ ಏನು ಕಡತಗಳಿದೆ, ವಿದ್ಯುತ್ತಿನ ಪವರ್ ಕಟ್ ಆಗಿದೆ, ಆ ಪವರ್ ಕಟ್ಗೊಂದು ಶಾಶ್ವತವಾದಂಥ ಪರಿಹಾರನ ಮಾಡ್ತೀವಿ. ಮತ್ತು ವಿಶೇಷವಾಗಿ ಈ ಸಂದರ್ಭದಲ್ಲಿ ನೀರಿಗೆ ನಾವು ಕಾಳಜಿ ಗಮನನ ಕೊಟ್ಟು ಎಲ್ಲರಿಗೂ ಕೂಡ ನೀರು ಪೂರೈಕೆ ಮಾಡ್ಕೊಳ್ಳೋಂಥ ಕೆಲಸನೂ ಕೂಡ ನಾವು ಮಾಡ್ತೀವಿ.